ಪುಸ್ತಕದ ಹೆಸರು ಕಾಡು ಕಾವ್ಯ, ಸಸ್ಯ, ಪ್ರಾಣಿ ಮತ್ತು ಪಕ್ಷಿಗಳ ಬಗ್ಗೆ. ಇದನ್ನು ಬರೆದವರು ಜೀತ್ ರಾಯ್. ಅನುವಾದ ಎಂ ಆರ್ ಆನಂದರಾಮಯ್ಯ. ಚಿತ್ರಗಳು ರೇವತಿ ಭೂಷಣ ಘೋಷ್. ಒಂದನೇ ಆಕರ್ಷಣೆ. ನಾವೆಲ್ಲರೂ ಮನೆಯಿಂದ ಹೊರಗೆ ವನಭೋಜನ ಅಥವಾ ರಜಾದಿನವನ್ನು ಏಕೆ ಪ್ರೀತಿಸುತ್ತೇವೆ? ಅದೇ ಕಾರಣದಿಂದಾಗಿ ಭೋಜನ ಆಮಂತ್ರಣವನ್ನು ರಮಿಸುತ್ತೇವೆ. ಆಹಾರದಲ್ಲಿ ಬದಲಾವಣೆ, ರುಚಿ ಮತ್ತು ಸುವಾಸನೆಯಲ್ಲಿನ ಅಲ್ಪಸ್ವಲ್ಪ ವ್ಯತ್ಯಾಸಗಳು, ಆಗಾಗ ಒದಗಿ ಬರುವ ಸ್ನೇಹಿತನ ಮನೆಯಲ್ಲಿನ ಅಥವಾ ಹೋಟೆಲಿನ ಊಟ ಇವುಗಳು ಆಹಾರವನ್ನು ಇನ್ನೂ ಹೆಚ್ಚಾಗಿ ಸವಿಸಲು ಕಾರಣ. ಹಾಗೆಯೇ ಮನೆಗಿಂತ ಉತ್ತಮವಾದ ಬೇರೆ ಯಾವ ಸ್ಥಳವೂ ಇಲ್ಲದಿದ್ದರೂ ಆಗಿಂದಾಗ್ಗೆ ಸ್ವಲ್ಪ ಬದಲಾವಣೆಗಾಗಿ ನಾವೆಲ್ಲರೂ ಮನೆಯಿಂದ ಹೊರಹೋಗಲು ಇಚ್ಛಿಸುತ್ತೇವೆ. ಈ ಪುಸ್ತಕದ ಅನೇಕ ಓದುಗರು ನಗರಗಳಲ್ಲಿ ವಾಸಿಸುವವರು. ಅವರು ಸಹಜವಾಗಿಯೇ ಕೆಲಕಾಲ ಜನಸಂದಣಿ, ಕಿಕ್ಕಿರಿದ ಶಬ್ದ ಮತ್ತು ಡೀಸೆಲ್ ಎಣ್ಣೆಯ ಹೊಗೆಯಿಂದ ಪಾರಾಗಲು ಇಚ್ಛಿಸುತ್ತಾರೆ. ನಿರ್ಲಕ್ಷ್ಯವಾಗಿ ಅಡ್ಡಾಡುವುದು, ಡಿಕ್ಕಿ ಹೊಡೆತ, ಕಾರು ನಿಷ್ಕಾಸಗಳ ವಾಸನೆ, ಎಡೆಯಿಲ್ಲದ ಎಡೆಯಿಲ್ಲದ ಕೂಗುವ ಹಾರನ್ಗಳು ಇವುಗಳ ನಂತರ ಗ್ರಾಮೀಣ ಪ್ರದೇಶಗಳಲ್ಲಿ.